ನನ್ನ ದೇಶ ಪ್ರಾರಂಭ ಆಗೋದು ನನ್ನ ಪೆರೇಸಂದ್ರದಿಂದ, ನನ್ನ ಚಿಕ್ಕಬಳ್ಳಾಪುರದಿಂದ, ಈ ನನ್ನ ದಲಿತ ಕಾಲೋನಿಗಳಿಂದ. ಇಲ್ಲಿಂದ ನನ್ನ ಕಾ ನನ್ನ ದೇಶ ಸ್ಟಾರ್ಟ್ ಆಗುತ್ತೆ. ಈ ಕಾಲೋನಿಗಳು ಊರುಗಳಾಗಿ ಮಾರ್ಪಾಟು ಆಗಬೇಕು. ಈ ಮಕ್ಕಳು ಈ ಜಾಗದಲ್ಲಿ, ನಾರಾಯಣ ಸಾರ್ ಜಾಗದಲ್ಲಿ ಪ್ರತಿಯೊಬ್ಬರು ಕೂತ್ಕೊಳ್ಳೋ ಅಂತಹ ಕೆಲಸ ಆಗ್ಬೇಕು. ಆವತ್ತು ನನ್ನ ದೇಶ ಮುಂದೆ ಹೋಗುತ್ತೆ. ಆ ಒಂದು ಕನಸಿನೊಂದಿಗೆ ಈ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ, ನನ್ನ ತಂದೆ ಆಶೀರ್ವಾದ ಇದ್ರೆ ಡೆಫಿನೆಟ್ ಆಗಿ ಇದನ್ನ ಒಂದು ನೆಕ್ಸ್ಟ್ ಹೆಜ್ಜೆ ತಗೊಂಡು ಹೋಗ್ತೀವಿ. ತುಂಬಾ ಮುಂದಕ್ಕೆ ಹೋಗೋರು ಇದೀವಿ. ನೀವೆಲ್ಲರೂ ಸಹ ನನ್ನ ಜೊತೆ ಸೇರ್ಬೇಕು, ನೀವೆಲ್ಲರೂ ಸಹ ನನಗೆ ಶಕ್ತಿ ಆಗ್ಬೇಕು. ಹುಟ್ಟಿನೂ ಸಾರ್ಥಕ ಆಯ್ತಪ್ಪ, ಪರವಾಗಿಲ್ಲ ಅನ್ಸೋಂತ ಒಂದು ದಿನ. ಒಬ್ಬ I P S officer, ಒಂದು ಜಿಲ್ಲಾ ವರಿಷ್ಠಾಧಿಕಾರಿಗಳು, ಇನ್ನೂ ಸುಮಾರು ಹದಿನೈದು ಹದಿನಾರು ವರ್ಷ ಸೇವೆ ಇರುವಂಥವರು, ಉನ್ನತ ಅಧಿಕಾರವನ್ನ ಪಡೆಯುವಂಥವ್ರು ನಮ್ಮ ತಂದೆಯವ್ರ ಹೆಸರು ಹೇಳಿದ್ರು. ಅದಕ್ಕಿಂತ ಸಾರ್ಥಕತೆ ಇನ್ನೇನು ಇಲ್ಲ ಅಂತ ಅನ್ಸುತ್ತೆ. ಇದು ನಾನು ಏನು ಇವತ್ತು ಸಾರ್ಥಕತೆ ಅನುಭವಿಸ್ತಾ ಇದ್ದೀನಿ, ನಾನೇನು ಒಂದು ಮನಸ್ತೃಪ್ತಿಯನ್ನ ಅನುಭವಿಸ್ತಾ ಇದ್ದೀನಿ, ಅದನ್ನ ಈ ನನ್ನ ಸಹೋದರರು, ಈ ನನ್ನ ಮಕ್ಕಳು ಅನುಭವಿಸ್ಬೇಕು ಅನ್ನೋದು ನನ್ನ ಕನಸು. ಅದಕ್ಕೋಸ್ಕರ ಇದೊಂದು ಪ್ರೋಗ್ರಾಮ್. ನನ್ನೆಲ್ಲರೂ ಕೇಳ್ತಿದ್ರು, ಸ್ನೇಹಿತರು ಕೇಳ್ತಿದ್ರು, ಹಿತೈಷಿಗಳು, ಇನ್ನೊಂದಷ್ಟು ಕುಹಕ ಕೂಡ ಆಡ್ತಿದ್ರು, ಯಾಕೆ ಎಸ್ ಸಿ ಎಸ್ ಟಿ ಮಾತ್ರ, ಯಾಕೆ, ಏನಕ್ಕೆ ಎಸ್ ಟಿ ಎಸ್ ಟಿ ಮಕ್ಕಳು ಮಾತ್ರ ಬಡವರ, ಅವ್ರನ್ನ ಬಿಟ್ಟು ಸಮಾಜದಲ್ಲಿ ಬೇರೆ ಯಾರು ಬಡವರಿಲ್ವಾ, ಬೇರೆ ಯಾರಿಗೂ ಅರ್ಹತೆ ಇಲ್ವಾ ಅಂತ ಕೇಳ್ತಾ ಇದ್ರು. ನಾನು ಎಸ್ ಸಿ ಎಸ್ ಟಿ ಕುಟುಂಬದಿಂದ ಬಂದಿರೋಂಥವನಲ್ಲ, ನಾನೊಂದು ಒಕ್ಕಲು ಕುಟುಂಬದಿಂದ, ಒಕ್ಕಲಿಗರ ಕುಟುಂಬದಿಂದ ಬಂದಿರತಕ್ಕಂಥ ಒಂದು ಹುಡುಗ. ನನಗೂ ಸಹ ಫೀಸ್ ಕಟ್ಟಬೇಕಾದ್ರೆ ಆವತ್ತಿಂದನೂ ಕಷ್ಟನೇ. ನನ್ನ ತಮ್ಮನ ಫೀಸ್ ಕಟ್ಟಬೇಕಾದ್ರೂ ಕಷ್ಟ, ನನ್ನ ತಂಗಿಗೆ ಫೀಸ್ ಕಟ್ಟಬೇಕಾದ್ರೂ ಕಷ್ಟ. ಫೀಸ್ ಕಟ್ಟಬೇಕಾದ್ರೆ ಏನ್ ಕಷ್ಟ ಇತ್ತು ಅಂತ ನಮಗ್ ಗೊತ್ತಿದೆ. ಫೀಸ್ ಕಟ್ಟದೇ ಇದ್ರೆ ಶಾಲೆಯಲ್ಲಿ ಎಷ್ಟು ಸಲ ನಿಮ್ಮ ಹೆಸರು ಹೇಳ್ತಾರೆ ಅನ್ನೋದು ನಮ್ಗೆ ಗೊತ್ತಿದೆ. ನನ್ನ ಜನಾಂಗಕ್ಕೆ ಮಾಡಬಾರ್ದು ಅಂತ ನಾನೇನಲ್ಲ, ನನ್ನ ಜನಾಂಗಕ್ಕೂ ಮಾಡಬೇಕು, ಅದನ್ನ ನಾನು ಜನ ನನ್ನ ಜನಾಂಗಕ್ಕೂ ಮಾಡ್ತಿದ್ದೀನಿ, ಬೇರೆಯವ್ರಿಗೂ ಸಹ ಮಾಡ್ತಿದ್ದೀನಿ. ಆದ್ರೆ ನಾನು ಒಂದು ಸಮುದಾಯವನ್ನು ಮಾತ್ರ ಯಾಕೆ ನಾನು ಆಯ್ಕೆ ಮಾಡಿಕೊಂಡೆ ಅಂತಂದ್ರೆ, ನಾನು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಒಂದು ನನ್ನ ಚೌಕಟ್ಟಿನಲ್ಲೇ ಮಾಡೋ ಅಂತ ಕೆಲಸ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ವಾಬಸಂದ್ರ ಬಾಲಕಿಯರ ಪ್ರೌಢಶಾಲೆ ಏನಿದೆ ಅದನ್ನ ನಾನು ದತ್ತಕ್ಕೆ ಪಡ್ಕೊಳಕ್ಕೆ ಕಾರಣ ಈ ನಮ್ಮ ಕೃಷ್ಣಪ್ಪಣ್ಣ. ಅವ್ರು ನನ್ನ ಕರ್ಕೊಂಡೋದ್ರು, ಶಾಲೆ ಪ್ರಥಮ ಬಾರಿಗೆ ಹೋದೆ, ಅದನ್ನ ಇಂಪ್ರೂವ್ ಮಾಡಬೇಕು ಅಂತ ಮನಸ್ಸು ಮಾಡಿದೆ, ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಬೇರೆ ಬೇರೆ ಸ್ಕೂಲ್ಗಳವರೆಲ್ಲ ಕೇಳಕ್ ಸ್ಟಾರ್ಟ್ ಮಾಡಿದ್ರು, ನಮ್ಗೊಂದು ಸ್ವಲ್ಪ ಸಹಾಯ ಮಾಡಿ, ನಮ್ಮ ಶಾಲೆಗೆ ಏನೋ ಒಂದು ಟಾಯ್ಲೆಟ್ ಮಾಡ್ಕೊಡಿ, ನಮ್ಮ ಶಾಲೆಗೆ ಬುಕ್ಸ್ ಕೊಡ್ಸಿ. ನನಗ್ ನನ್ನ ಯೋಗ್ಯತೆ ಏನಂತ ಗೊತ್ತಿತ್ತು, ನನ್ನ ಯೋಗ್ಯತೆ ಒಂದು ಶಾಲೆನ ಮಾತ್ರ ಅವತ್ತು ಮಾಡೋದಾಗಿತ್ತು. ನನ್ನ ಯೋಗ್ಯತೆ ಇಡೀ ತಾಲೂಕಿನ ಎಲ್ಲಾ ಶಾಲೆಗಳನ್ನು ಮಾಡೋ ಅಷ್ಟು ಶಕ್ತಿ ನನಗೆ ದೇವರಿಂದ ಕೊಟ್ಟಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಒಂದು ಶಾಲೆಯನ್ನು ತಗೊಂಡೆ. ಒಂದು ಶಾಲೆಯನ್ನ ಪರಿಪೂರ್ಣವಾಗಿ ನನ್ನ ಮನಸ್ಸಿಗೆ ಅನಿಸಿದಾಗೆ ಒಂದು ಪರಿಪೂರ್ಣ ಶಾಲೆಯನ್ನಾಗಿ ಮಾರ್ಪಾಟು ಮಾಡಿದೆ. ಇವತ್ತು ಆ ಶಾಲೆ ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಿದ್ದೀನಿ. ಅದನ್ನು ನಾ ಆ ರೀತಿ ನನ್ನ ವರ್ಕಿಂಗ್ ಸ್ಟೈಲ್ ಇರುತ್ತೆ. ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡ್ತೀನಿ. ನೂರೆಂಟು ಕಡೆ ನಾನು ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ನನಗೆ ಗೊತ್ತು ನನ್ನ ರಿಸೋರ್ಸಸ್ ಏನಿದೆ, ನನ್ನ ಹುಡುಗರು ಯಾರಿದ್ದಾರೆ, ನಾವ್ ಎಷ್ಟು ಮಾತ್ರ ಕೆಲಸ ಮಾಡ್ಬೋದು. ನನಗೆ ಗೊತ್ತಿರೋ ಹಾಗೆ ಇವತ್ತು ಒಂದು ತೊಂಬತ್ತು ಪರ್ಸೆಂಟ್ ಅಷ್ಟು ಒಂದು ನೀಟಾಗಿ ಆಯೋಜನೆ ಮಾಡಿರುವಂತ ಕಾರ್ಯಕ್ರಮ ಇದು. ನಾನು ಮಾತ್ರ ಮುಖ ಕಾಣ್ತಾ ಇದ್ದೀನಿ, ನನ್ನ ಮಾತ್ರ ಪೋಸ್ಟರ್ ಅಲ್ಲಿದೆ. ಇದರಿಂದ ನನ್ನ ನೂರಾರು ಹುಡುಗರ ಕೆಲಸ ಇದೆ, ಅವರೆಲ್ಲರ ಮುಖ ಈ ಸಂದೀಪ್ ರೆಡ್ಡಿ. ಅಂತಹ ಒಂದು ಕೆಲಸ ಮಾಡಕ್ಕೆ ಹೊರಟಾಗ ನನಗೆ ಗೊತ್ತಿದೆ ನನ್ನ ಹತ್ರ ಹಣ ಎಷ್ಟಿದೆ. ಅಣ್ಣ ಹೇಳ್ತಿದ್ರು ಈಗ ತಾನೆ, ಪ್ರತಿ ವರ್ಷ ಮಾಡಬೇಕು, ಪ್ರತಿ ವರ್ಷ ಮಾಡಿದ್ರೆ ಮಾತ್ರ ಅದಕ್ಕೊಂದು ಅರ್ಥ. ಪ್ರತಿ ವರ್ಷ ಮಾಡ್ಬೇಕು ಅಂದ್ರೆ ನಾನು ಮಾತು ಕೊಟ್ಬಿಡ್ತೀನಿ, ಎಲ್ಲ ಸಮುದಾಯಗಳು ಹುಡುಗರು ಬಂದ್ಬಿಡ್ತಾರೆ. ಇವತ್ತೇನೋ ನನ್ನ ಹತ್ರ ಕಾಸಿತ್ತು, ನಾಲ್ಕು ಸೈಟ್ ಜಾಸ್ತಿ ಆಗಿತ್ತು, ಇವತ್ತು ಸೇಲ್ ಮಾಡಿದ್ದೆ, ನಮ್ದೊಂದು ಹೋಟ್ಲುಗಳಿದೆ, ಸ್ವಲ್ಪ ಚೆನ್ನಾಗಿ ವ್ಯಾಪಾರ ಆಗಿತ್ತು, ಇವತ್ತೇನೋ ದುಡ್ಡು ಕೊಟ್ಬಿಟ್ಟೆ. ಮುಂದಿನ ವರ್ಷನೂ ನಾನು ನಿಮಗೆ ಮುಖ ತೋರಿಸ್ಬೇಕು. ಮುಂದಿನ ವರ್ಷನೂ ಮುಖ ತೋರಿಸ್ಬೇಕು ಅಂದ್ರೆ ನನ್ನ ಚೌಕಟ್ಟು ಏನಿದೆ ಅಂತ ನನಗೆ ಗೊತ್ತು. ಆ ಚೌಕಟ್ಟಿನಲ್ಲೇ ಮಾಡ್ತಿದ್ದೀನಿ ಬಿಟ್ರೆ ನನಗೆ ದಲಿತರ ಮಕ್ಕಳು ಬೇರೆ ಅಥವಾ ಇನ್ಯಾವುದೋ ಬೇರೆ ಜಾತಿ ಮಕ್ಕಳು ಬೇರೆ ಅಂತಲ್ಲ. ಪ್ರತಿಯೊಬ್ಬರಿಗೂ ಮಾಡುವಂತಹ ಶಕ್ತಿ ನನಗೆ ಕೊಡಪ್ಪ ಅಂತ ಪ್ರತಿಯೊಂದು ದಿವಸನೂ ದೇವ್ರನ್ನ ಕೇಳ್ಕೊಂತಾ ಇದ್ದೀನಿ. ಒಂದ್ ದಿವಸ ಪ್ರತಿಯೊಬ್ಬರ ಜೊತೆನೂ ನಾನು ನಿಂತ್ಕೊಳೋ ಅಂತ ಕೆಲಸ ಆ ದೇವ್ರ ಶಕ್ತಿ ಕೊಟ್ರೆ ಮಾಡೇ ಮಾಡ್ತೀನಿ.